ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಮತ್ತೆ ಗೀತಾ ಶಿವರಾಜ್ ಕುಮಾರ್ ಅವರು ದಂಪತಿಗಳು ಬಂದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಮೆನ ಅನಾವರಣ ಮಾಡ್ತಾ ಇದ್ದಾರೆ. ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನಾಳೆ ನಮ್ಮೂರಲ್ಲಿ ತುಂಬ ದೊಡ್ಡ ಪ್ರೋಗ್ರಾಮ್ ಒಂದು ನಡೀತಾ ಇದೆ. ಆಸ್ಪತ್ರೆ ಸರ್ಕಾರಿ ವೃತ್ತ ಸರ್ಕಲಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಕಂಚಿನ ಪ್ರತಿಮೆಯ ಉದ್ಘಾಟನೆ ಇದೆ. ಎಲ್ಲರೂ ನಾಳೆ ಕನ್ನಡ ಕಲಾಭಿಮಾನಿಗಳು ಬಂದು ಈ ಪ್ರೋಗ್ರಾಮ್ನ ನಡೆಸ್ಕೊಡ್ಬೇಕು. ಮತ್ತು ಅನೇಕ ಮುಖಂಡರು ಈ ಪ್ರೋಗ್ರಾಮಿಗೆ ಬರ್ತಾ ಇದ್ದಾರೆ. ತಿರ್ಗಾ ಕನ್ನಡ ಪರ ಸಂಘಟನೆಗಳು ಕೂಡ ನಾಳೆ ಬರ್ತಾ ಇದ್ದಾರೆ. ವಿಶೇಷವಾಗಿ ನಮ್ಮ ಡಾಕ್ಟರ್ ಶಿವರಾಜ್ ಕುಮಾರ್ ಮತ್ತು ಗೀತಾ ಶಿವರಾಜ್ ಕುಮಾರ್ ಅವರು ದಂಪತಿಗಳು ಬಂದು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಮೆನ ಅನಾವರಣ ಮಾಡ್ತಾ ಇದ್ದಾರೆ. ನಾಳೆ ಎಲ್ಲರೂ ಸೇರೋಣ, ದೊಡ್ಡದಾಗಿ ಒಂದು ಫಂಕ್ಷನ್ ಆಚರಣೆ ಮಾಡೋಣ. ಬನ್ನಿ, ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಅಭಿಮಾನಿಗಳು ಏನು ಹೇಳ್ತಾರೋ ಕೇಳೋಣ. ನಮಸ್ತೆ.
ನಮಸ್ತೆ. ಇದು ತಾಲೂಕು ಶಿವರಾಜ್ ಕುಮಾರ್ ಕನ್ನಡ ಸೇನಾ ಸಮಿತಿ ವತಿಯಿಂದ ನಾಳೆ ತುಂಬ ದೊಡ್ಡದಾಗಿರೋ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮನ ಉದ್ಘಾಟನೆ ಮಾಡಲಿಕ್ಕೆ ನಮ್ಮ ಹ್ಯಾಟ್ರಿಕ್ ಇರೋ ಕರುನಾಡ ಚಕ್ರವರ್ತಿ ನಮ್ಮ ಶಿವಣ್ಣವರು, ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಮತ್ತು ಅವ್ರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರು ಬರ್ತಾ ಇದ್ದಾರೆ. ದಯಮಾಡಿ ದೊಡ್ಡಬಳ್ಳಾಪುರ ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಗಳು, ಎಲ್ಲ ಕನ್ನಡ ಪರ ಮನಸ್ಸುಗಳು, ಎಲ್ಲ ಕಲಾವಿದರು ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಮತ್ತೆ ಏನಕ್ಕೋಸ್ಕರ ಮಾಡಿಸ್ತಾ ಇದ್ದೀರಾ ಅಂತ?
ಇದು ಈಗ ನಗರಸಭೆಯವರು ವಿಶೇಷ ಅನುದಾನದಲ್ಲಿ ಜಯಚಾಮರಾಜೇಂದ್ರ ವೃತ್ತದಲ್ಲಿ ಅಣ್ಣವರು ಪ್ರತಿಮೆ ಇದ್ದಿದ್ದ ಕಾರಣ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಈಗ ವೃತ್ತನ ತುಂಬಾ ದೊಡ್ಡದಾಗಿ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಮತ್ತೆ ಅದನ್ನ ಪುನರ್ ಪ್ರತಿಷ್ಠಾಪನಾ ಕಾರ್ಯಕ್ರಮನ ಈಗ ಮಾಡ್ತಾ ಇದೀವಿ. ಈ ಹಿಂದೆ 2010 1ನೇ ತಾರೀಕು ಫೆಬ್ರವರಿ ತಿಂಗಳಲ್ಲಿ ಇದೇ ಡಾಕ್ಟರ್ ಶಿವರಾಜ್ ಕುಮಾರ್ ಶಿವಣ್ಣವ್ರ ಕೈಯಲ್ಲೇ ನಾವು ಇದನ್ನ ಉದ್ಘಾಟನೆ ಮಾಡಿಸಿದ್ವಿ. ತಾಲೂಕಿನ ಎಲ್ಲಾ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಲ್ಲಿ ಜೊತೆಯಲ್ಲಿ ಸೇರಿ ಈ ಕಾರ್ಯಕ್ರಮನ ತುಂಬಾ ಚೆನ್ನಾಗಿ ಅದ್ದೂರಿಯಾಗಿ ಮಾಡಿದ್ದೀವಿ. ಇವತ್ತು ನಾಳೆ 11:30ಗೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಕೂಡ ಬರ್ತಾ ಇದ್ದಾರೆ. ಪತ್ನಿ ಗೀತಾ ಶಿವರಾಜ್ ಕುಮಾರ್ ಕೂಡ ಬರ್ತಾ ಇದ್ದಾರೆ. ದಯಮಾಡಿ ಕಾರ್ಯಕ್ರಮಕ್ಕೆ ಎಲ್ಲರೂ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ.
ನಮ್ ದೊಡ್ಡಬಳ್ಳಾಪುರದ ಜನ ಒಂದ್ ತಿಂಗಳಿಂದ ನಾವು ಕಾಯ್ತಾ ಇದ್ವಿ ಯಾವಾಗ ಅನಾವರಣಗೊಳ್ಳುತ್ತೆ ಅಂದ್ಬಿಟ್ಟು. ನೋಡಿ, ನಾಳೆನೆ ಅನಾವರಣಗೊಳ್ತಾ ಇರೋ ಇನ್ನೊಬ್ರು ಅಭಿಮಾನಿ, ದೊಡ್ಡ ಅಭಿಮಾನಿ, ಇವ್ರನ್ನು ಮಾತಾಡ್ಸೋಣ.
ದೊಡ್ಡಬಳ್ಳಾಪುರ ಜನತೆಗೆ ಮೊದಲನೇದು ಹೇಳೋದೇನಪ್ಪ ಅಂದ್ರೆ ಎಲ್ಲರಿಗೂ ನಮಸ್ಕಾರ. ಏನಿವತ್ತು ಡಾಕ್ಟರ್ ರಾಜು ಕುಟುಂಬದ ಅಭಿಮಾನಿಗಳವರ ನಮ್ಗೆ ಒಂದು ವರ್ಷದಿಂದ ಕಂಚಿನ ಪ್ರತಿಮೆಯಲ್ಲಿ ನೋಡಕ್ ಆಗ್ತಾ ಇರಲಿಲ್ಲ. ನಾಳೆ ಅದನ್ನ ಉದ್ಘಾಟನೆ ಸಮಾರಂಭ ಇಟ್ಕೊಂಡಿದ್ದೀರಿ. ಈ ಉದ್ಘಾಟನೆ ಸಮಾರಂಭಕ್ಕೆ ಡಾಕ್ಟರ್ ಶಿವರಾಜ್ ಕುಮಾರ್ ಅವರು ಮತ್ತೆ ಅವರ ಪತ್ನಿ ಗೀತಾ ಶಿವರಾಜ್ ಕುಮಾರ್ ಅವರು ಇಬ್ರು ಬಂದು ಈ ಕಾರ್ಯಕ್ರಮನ ನಡೆಸ್ಕೊಡ್ತಾರೆ. ಅದೇ ರೀತಿ ಏನು ನಮ್ಮ ದೊಡ್ಡಬಳ್ಳಾಪುರ ಜನ ಕನ್ನಡ ಮನಸ್ಸುಗಳವ ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮನ ಯಶಸ್ವಿ ಮಾಡ್ಕೊಡ್ಬೇಕು. ಅದೇ ರೀತಿ ನಮ್ಮ ದೊಡ್ಡಬಳ್ಳಾಪುರ ನಗರ ಜನತೆ ಎಲ್ಲ ವ್ಯಾಪಾರಸ್ಥರಿರ್ಬೋದು, ವರ್ತಕರಿರ್ಬೋದು, ದೊಡ್ಡಬಳ್ಳಾಪುರ ಎಲ್ಲ ದೊಡ್ಡಬಳ್ಳಾಪುರ ತಾಲೂಕಿನ ಜನತೆ ನಾಳೆ 11:30 ಬಂದು ಕಾರ್ಯಕ್ರಮನ ಯಶಸ್ವಿ ಮಾಡಿ ಡಾಕ್ಟರ್ ರಾಜ್ಕುಮಾರ್ ಅವರ ಪ್ರತಿಮೆನ ಕಣ್ತುಂಬ್ಕೊಬೇಕು ಅಂತ ನಾವು ಕಾಯ್ತಾ ಇದೀರಿ ಅಭಿಮಾನಿಗಳಾಗ್ಬಿಟ್ಟು. ನಮ್ಮ ಡಾಕ್ಟರ್ ರಾಜ್ಕುಮಾರ್ ನಮ್ಗೆ ಮಾಡ್ಕೊಟ್ಟಿರೋಂಥ ಮಾರ್ಗದರ್ಶನದಲ್ಲಿ ನಾವು ನಡಿಬೇಕು. ಯಾಕೆನೋ ಅಯ್ಯಪ್ಪ ನಮ್ಗೆ ಅಭಿಮಾನಿಗಳು ದೇವರು ಅಂತ ಕರೆದು ಇಡೀ ನಮ್ಮ ಭಾರತ ಚಿತ್ರರಂಗದಲ್ಲಿ ಅದು ಡಾಕ್ಟರ್ ರಾಜ್ಕುಮಾರ್ ಅವರೊಬ್ರೆ, ಬೇರೆ ಇನ್ಯಾರು ಕರೆದಿಲ್ಲ. ಯಾಕೆ ಅಯ್ಯಪ್ಪ ನಾವು ನಮ್ಮನ್ನ ಅಯ್ಯಪ್ಪನ ದೇವರು ಅಂದಾಗ ನಾವು ಅಯ್ಯಪ್ಪನ್ ಯಾವ ರೀತಿ ನಾವು ಕಾಪಾಡ್ಕೊಬೇಕು ಅನ್ನೋದು ನಾವು ಒಂದು ಇದ್ರ ಮೂಲಕ ಕಲಿಬೇಕು. ಅದೇ ರೀತಿ ಅಯ್ಯಪ್ಪನ ತೋರ್ಸ್ಕೊಡಿರೋ ದಾರಿಗೆ ನಾವು ನಡೆಯೋಣ ಅಂತ ಹೇಳ್ತಾ, ಏನಿವತ್ತು ನಮ್ಮ ಚಾನಲ್ ಅವ್ರು ಬಂದು ಇವತ್ತು ರಾಜ್ಕುಮಾರ್ ಅವ್ರ ಬಗ್ಗೆ ಕೇಳ್ತಾ ಇದಕ್ಕೆ ತುಂಬಾ ಧನ್ಯವಾದಗಳು. ಇದು ಅತಿ ಹೆಚ್ಚಿನ ಪ್ರಚಾರ ಅಲ್ಲಿ ಅತಿ ಹೆಚ್ಚಿನ ಜನ ಸೇರ್ಲಿ ಅಂತ ಕೇಳ್ಕೊಂಡು ಒಂದೆರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಡಾಕ್ಟರ್ ರಾಜ್ಕುಮಾರ್ ಅವರು ಎಲ್ರಿಗೂ ಆದರ್ಶ, ಜನಗಳಿಗೂ ಆದರ್ಶ, ಈಗಿನ ಫಿಲಂ ಆಕ್ಟರ್ಗಳು ಯಾರ್ಯಾರಿದ್ದಾರೆ ಅವ್ರಿಗೂ ಆದರ್ಶ. ನಿಜವಾಗ್ಲು ಅವರೇ ಹೇಳಿದ್ದು ಅಭಿಮಾನಿಗಳು ದೇವ್ರು ಅಂದ್ಬಿಟ್ಟು ನಾವು ಕೂಡ ಕಾಯ್ತಾ ಇದ್ದೀವಿ. ನಾಳೆ 11:30ಗೆ ಪ್ರತಿಯೊಬ್ರು ಬರೋಣ, ಬಂದ್ಬಿಟ್ಟು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸೋಣ.